ಅಂದ್ರೆ ಸಾಮಾಜಿಕ ನ್ಯಾಯ. ಕಾಂಗ್ರೆಸ್ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಮ್ಮ ಸಂವಿಧಾನದ ಸಿದ್ಧಾಂತ. ನಮ್ಮ ಸಂವಿಧಾನದ ಅಡಿಯಲ್ಲಿ ಮೊಟ್ಟ ಮೊದಲನೇದಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಪಿಸಿದ್ರು ಅಂದ್ರೆ, ಎಲ್ಲ ಸಮುದಾಯಗಳಿಗೂ ಸಮರ್ಪಕವಾದ ಪ್ರಾತಿನಿಧ್ಯ ಸಿಗಬೇಕು ಅನ್ನೋ ಒಂದು ಅಂಶವನ್ನ ಅಂಬೇಡ್ಕರ್ ಅವರು ಇಟ್ಕೊಂಡು ಈ ಸಂವಿಧಾನವನ್ನು ಜಾರಿಗೊಳಿಸಿದ್ರು. ಇವತ್ತು ಕಾಂಗ್ರೆಸ್ ಪಕ್ಷ ಬಂದು ಅದೇ ಒಂದು ಚಿಂತನೆ, ಅದೇ ಒಂದು ಸತ್ವ ಸಿದ್ಧಾಂತದಲ್ಲಿ ದೇಶವನ್ನು ಕಟ್ಟಲಿ ಹೊರಟಿದೆ. ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಸಮಸ್ತ ಶೋಷಿತ ಸಮುದಾಯಗಳ ಪರ ಕಾಂಗ್ರೆಸ್ ಯಾವಾಗಲೂ ಇದೆ. ಶೋಷಿತ ಸಮುದಾಯಗಳೇ ಕಾಂಗ್ರೆಸ್ನ ಬೆನ್ನೆಲುಬು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೂ ಕೂಡ ಇಷ್ಟಪಡ್ತೀನಿ. ನೋಡಿ, ಇವತ್ತಿನ ದಿನ ಸಂವಿಧಾನದ ಪರ ಯಾರಾದ್ರೂ ಮಾತಾಡ್ತಿದ್ರೆ, ಇಲ್ಲ ಶೋಷಿತ ಸಮುದಾಯಗಳ ಒಂದು ಧ್ವನಿ ಯಾರಾದ್ರೂ ಇದ್ರೆ, ಅದು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಅದೇ ಸಂದರ್ಭದಲ್ಲಿ ಯಾರ್ಯಾರಿಗೆ ಇವತ್ತು ರಾಜಕೀಯದಲ್ಲಿ ಒಂದು ಮುಖ್ಯಮಂತ್ರಿಗಳ ಸ್ಥಾನ ಪಡಿಬೇಕು ಅನ್ನೋ ಒಂದು ಆಸಕ್ತಿ ಇದೆಯೋ, ಆಸೆ ಇದೆಯೋ, ಅದರಲ್ಲಿ ಖಂಡಿತವಾಗೂ ಏನು ತಪ್ಪಿಲ್ಲ. ಸುಮಾರು ಜನ ಅದಕ್ಕೆ ಸಮರ್ಥರಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷನ ಇವತ್ತು ಅಧಿಕಾರಕ್ಕೆ ತಂದ ಒಂದು ಶೋಷಿತ ಸಮುದಾಯದ ಒಬ್ಬ ನಾಯಕ ಆಗ್ಬೋದು ಅಥವಾ ಶೋಷಿತ ಸಮುದಾಯದ ಜನರನ್ನ ನಿರ್ಲಕ್ಷ್ಯ ಮಾಡದೆ ಬಹಳ ಒಂದು ಜವಾಬ್ದಾರಿಯುತವಾಗಿ ಒಂದು ಡಿಸಿಷನ್ ತಗೋಬೇಕು ಈ ಸಂದರ್ಭದಲ್ಲಿ ಅಂತ ಕೋರ್ಕೊಳ್ತೀನಿ.
Sir, Ramachandra sir.